ಹೃದಯದ ಸಾರ್ಥಕತೆ, ಪ್ರೀತಿ, ಕರುಣೆ ಮತ್ತು ನೆಮ್ಮದಿ. ಹೃದಯ ಇದು ಕೇವಲ ರಕ್ತ ಪಂಪು ಮಾಡುವ ಅಂಗವಷ್ಟೇ ಅಲ್ಲ, ಇದು ಪ್ರೀತಿಯ ಗೂಡು, ಕರುಣೆಯ ತಾಣ ಮತ್ತು ನೆಮ್ಮದಿಯ ನಿಲಯ. ಇದು ಭಾವನೆಗಳ ತೊಟ್ಟಿಲು, ಜೀವನದ ಏಳು ಬೀಳುಗಳು ಸಾಕ್ಷಿಯಾಗಿರುವ ಪರಮ ಪವಿತ್ರ ಸ್ಥಾನ. ಪ್ರೀತಿಯಿಂದ ಹೊಳೆಯುವ ಹೃದಯವು ಕೇವಲ ಒಬ್ಬರ ಬದುಕನ್ನು ಮಾತ್ರವಲ್ಲ, ಸುತ್ತಲಿನ ಎಲ್ಲರ ಜೀವನವನ್ನು ಬೆಳಗಿಸುತ್ತೆ. ಆದ್ರೆ ಪ್ರೀತಿ ಅಂದ್ರೆ ಏನು? ಕರುಣೆ ಅಂದ್ರೆ ಯಾವಾಗ ಪರಿಪೂರ್ಣವಾಗುತ್ತೆ? ನೆಮ್ಮದಿಯ ಮೌಲ್ಯವು ಎಲ್ಲಿ ನಿಲ್ಲುತ್ತೆ? ಇದನ್ನೆಲ್ಲ ತಿಳಿಯುವ ಪ್ರಯತ್ನವೇ ಈ ವಿಡಿಯೋದ ಉದ್ದೇಶ. ನಿಜವಾದ ಪ್ರೀತಿ ಅಂದ್ರೆ ಒಂದೇ ಕ್ಷಣಕ್ಕೆ ಸಿಗುವ ಆನಂದವಲ್ಲ, ಅದು ಬದುಕಿನ ನಿಜವಾದ ಅರ್ಥ. ಕರುಣೆ ಅಂದ್ರೆ ಕೇವಲ ಅವರ ತಪ್ಪನ್ನು ಕ್ಷಮಿಸುವ ಶಕ್ತಿಯಲ್ಲ, ಅವರ ನೋವನ್ನು ನಮ್ಮದಾಗಿ ಅನುಭವಿಸುವ ಸಾಮರ್ಥ್ಯ. ನೆಮ್ಮದಿ ಅಂದ್ರೆ ಮೌನವಾಗಿರೋದಲ್ಲ, ಮನಸ್ಸು ಮಾತಾಡದ ಮಟ್ಟಿಗೆ ಶಾಂತವಾಗಿರುವ ಸ್ಥಿತಿ. ಪ್ರೀತಿಯ ಅರ್ಥ ಮತ್ತು ಆಳ. ಪ್ರೀತಿ ಎಂದರೆ ಕೇವಲ ಒಬ್ಬರ ಮೇಲೆ ಇರುವ ಒಲವಲ್ಲ, ಇದು ನಿರೀಕ್ಷೆಯಿಲ್ಲದ ಹಂಚಿಕೆ, ನಿರಂತರ ಸಾಂತ್ವನ ಮತ್ತು ತ್ಯಾಗದಿಂದ ತುಂಬಿರುವ ಶಕ್ತಿ. ಪ್ರೀತಿಯು ಯಾವಾಗಲೂ ಸುಂದರವಾಗಿರೋದಿಲ್ಲ. ಕೆಲವೊಮ್ಮೆ ಅದು ನೋವಿನ ನೆರಳು, ನಿರೀಕ್ಷೆಗಳ ಕುಸಿತ, ತ್ಯಾಗದ ಹೊರೆ ಮತ್ತು ಸಹನೆಯ ಪರೀಕ್ಷೆಯನ್ನು ಒಳಗೊಂಡಿರುತ್ತೆ. ನಿಜವಾದ ಪ್ರೀತಿ ಅಂದ್ರೆ ನನಗೆ ಏನ್ ಸಿಗುತ್ತೆ ಅನ್ನೋ ಲೆಕ್ಕಾಚಾರವಲ್ಲ, ನಾನು ಏನ್ ಕೊಡಬಹುದು ಅನ್ನೋ ನಿಸ್ವಾರ್ಥ ಭಾವನೆ. ಅದು ಮನಸ್ಸಿನ ಶುದ್ಧತೆಯಲ್ಲಿ ಮೊಳಕೆ ಒಡೆಯುವ ದೈವಿಕ ಕಿರಣ. ಬೇರೊಬ್ಬರ ಸಂತೋಷಕ್ಕಾಗಿ ತ್ಯಾಗವನ್ನ, ಹೃದಯ ಸಂಬಂಧವನ್ನ ಹಂಚಿಕೊಳ್ಳುವ ಶಕ್ತಿಯ ಸೃಷ್ಟಿ. ಶ್ರೀಕೃಷ್ಣನು ಗೀತೆಯಲ್ಲಿ ಅರ್ಜುನನಿಗೆ ಉಪದೇಶ ಮಾಡಿದಂತೆ ನಿಷ್ಕಾಮ ಪ್ರೇಮವೇ ಪರಿಪೂರ್ಣ ಪ್ರೇಮ. ನಿಜವಾದ ಪ್ರೀತಿ ಅಂದ್ರೆ ಸ್ವಾರ್ಥವಿಲ್ಲದ ಸೌಂದರ್ಯ. ಹೃದಯ ಶುಚಿಯಾಗಿದ್ದರೆ ಮಾತ್ರ ಅದು ಬೆಳೆಯುತ್ತೆ. ಕರುಣೆಯ ಶಕ್ತಿ. ಕರುಣೆ ಎಂದರೆ ಬೇರೊಬ್ಬರ ನೋವನ್ನ ಕೇವಲ ಅರಿಯೋದಲ್ಲ, ಅದನ್ನು ಮನಸಾರೆ ಹಂಚಿಕೊಳ್ಳೋದು, ಅವರ ದುಃಖಕ್ಕೆ ಸಾಥ್ ನೀಡೋದು, ಅವರಿಗಾಗಿ ಆಶ್ರಯವಾಗೋದು. ಇಲ್ಲಿ ಭೇದ ಭಾವವಿಲ್ಲ, ಅಹಂಕಾರವಿಲ್ಲ, ಕೇವಲ ಶುದ್ಧ ಮನಸ್ಸಿನ ಮಮತೆ ಮಾತ್ರ. ಅದು ಹೃದಯದಲ್ಲಿ ಮೂಡುವ ಒಂದು ಗಂಧವಿಲ್ಲದ ಪುಷ್ಪ, ಸ್ವಾರ್ಥವಿಲ್ಲದ ಸಿಹಿ, ನಿರೀಕ್ಷೆ ಇಲ್ಲದ ದೀಪ. ಅದು ಒಬ್ಬರಲ್ಲ, ಎಲ್ಲರ ಜೀವನವನ್ನು ಬೆಳಗುವ ಒಲವಿನ ಬೆಳಕು. ರಮೇಶ್ ನೋವಿನಿಂದ ಹೇಳ್ತಿದ್ದ, ನಾನು ತುಂಬಾ ಜನರಿಗೆ ಕಷ್ಟಪಟ್ಟೆ, ಆದ್ರೆ ನನ್ನ ನೋವನ್ನ ಅರ್ಥ ಮಾಡ್ಕೊಳ್ಳೋರು ಯಾರು? ಆದ್ರೆ ಇಂತಹ ನಿರಾಸೆಗೆ ಮನಸ್ಸು ಕುಗ್ಗಿಸ್ಕೊಳ್ಬಾರ್ದು. ನಾವು ಇತರರಿಗೆ ಒಳ್ಳೆಯದನ್ನೇ ಮಾಡ್ತಿದ್ದೇವೆ ಅಂದ್ರೆ ಅದು ಪರಮಪೂರ್ಣ ತೃಪ್ತಿಯನ್ನ ನೀಡುತ್ತೆ. ಬೇರೊಬ್ಬರ ಜೀವನದಲ್ಲಿ ಬೆಳಕನ್ನ ತಂದ್ರೆ ಅದು ನಿಜವಾದ ಬದುಕು. ಇಂದು ನಮ್ಮ ಕಲ್ಪಿತ ಪ್ರಪಂಚದಲ್ಲಿ ಕರುಣೆ ನಿಧಾನವಾಗಿ ಮಸಕಾಗ್ತಿದೆ. ಪ್ರತಿಯೊಬ್ಬರು ತಮ್ಮ ನೆಮ್ಮದಿ, ತಮ್ಮ ಆಸೆಗಳಿಗೆ ಮತ್ತು ತಮ್ಮ ತೃಪ್ತಿಗೆ ಪ್ರಾಮುಖ್ಯತೆ ಕೊಡ್ತಿದ್ದಾರೆ. ಆದ್ರೆ ಕರುಣೆ ಇಲ್ಲದ ಪ್ರೀತಿ, ನೆಮ್ಮದಿ ಇಲ್ಲದ ಹೃದಯ ಮತ್ತು ಸ್ವಾರ್ಥದಿಂದ ಕೂಡಿದ ಒಲವು ಅವು ಪ್ರೀತಿಯ ನಿಜವಾದ ಅರ್ಥವನ್ನು ಕಳೆದುಕೊಳ್ತವೆ. ನೆಮ್ಮದಿಯಲ್ಲಿ ಸಿಗುತ್ತೆ. ಹೃದಯದಲ್ಲಿ ಪ್ರೀತಿ ಇದ್ರೆ, ಮನಸ್ಸಿನಲ್ಲಿ ಕರುಣೆ ಇದ್ರೆ ನೆಮ್ಮದಿ ಸ್ವಾಭಾವಿಕವಾಗಿ ಹರಿದು ಬರುತ್ತೆ. ಆದ್ರೆ ಇಂದಿನ ಯುಗದಲ್ಲಿ ಈ ನೆಮ್ಮದಿ ಎಲ್ಲಿ ಮಾಯವಾಗಿದೆ ಅನ್ನಿಸುವಷ್ಟು ಅಪರೂಪವಾಗಿದೆ. ಎಲ್ಲೋ ದುಡಿದು ದೊಡ್ಡ ಮನುಷ್ಯನಾಗಬೇಕು ಅನ್ನೋ ಆಸೆ, ಏನೋ ಸಾಧಿಸ್ಬೇಕು ಅನ್ನೋ ಬಯಕೆ, ಇವೆಲ್ಲವೂ ಜೀವನದ ನೆಮ್ಮದಿಯನ್ನ ಹಾಳು ಮಾಡ್ತಿದೆ. ಪ್ರತಿಯೊಬ್ಬರು ಒಬ್ಬರಿಗೊಬ್ಬರು ಸ್ಪರ್ಧಿಸ್ತಿರೋ ಈ ಯುಗದಲ್ಲಿ ನೆಮ್ಮದಿ ಎಂಬುದು ಪೈಪೋಟಿಯ ಅಲೆಗಳ ನಡುವೆ ಮುಳುಗಿ ಹೋಗ್ತಿದೆ. ಆದ್ರೆ ನೆಮ್ಮದಿ ಸಿಗೋದು ಯಾವಾಗ?
ನಾವು ಬೇರೊಬ್ಬರನ್ನ ನೋಯಿಸೋ ಬದಲು ನಮ್ಮ ಅಸ್ತಿತ್ವವನ್ನು ಅರ್ಥ ಮಾಡಿಕೊಂಡಾಗ. ನಿಜವಾದ ನೆಮ್ಮದಿ ಅಂದರೆ ಭಕ್ತನಿಗೆ ಭಗವಂತನ ಸಾನ್ನಿಧ್ಯದಲ್ಲಿ ದೊರಕುವ ಅಪಾರ ವಿಶ್ವಾಸ, ತಾಯಿಯ ಮಡಿಲಿನಲ್ಲಿ ಮಗು ಅನುಭವಿಸುವ ನಿರಾಳವಾದ ಶಾಂತಿ, ಪ್ರೀತಿಸಿದವನು ಕೈ ಹಿಡಿದಾಗ ಮನಸ್ಸಿನಲ್ಲಿ ಮೂಡುವ ಅಚಲ ಭದ್ರತೆ, ಭೂಮಿಯಲ್ಲೇ ಸ್ವರ್ಗವನ್ನು ಅನುಭವಿಸುವ ಆಪ್ತ ಶ್ರೇಯಸ್ಸು. ಸಂಬಂಧಗಳಲ್ಲಿ ಪ್ರೀತಿ ಮತ್ತು ಕರುಣೆ. ಇಂದು ಸಂಬಂಧಗಳು ನಾಜೂಕಾದ ಹಗ್ಗದ ಮೇಲೆ ನಡೆಯುವಂತಾಗಿದೆ. ಸ್ವಾರ್ಥ, ಅಹಂಕಾರ ಮತ್ತು ಗಣಿತದಂತೆ ಲೆಕ್ಕ ಹಾಕುವ ಮನಸ್ಥಿತಿಯ ನಡುವೆ ಪ್ರೀತಿ ಉಸಿರುಗಟ್ಟಿ ನಿಂತಿದೆ. ನಮ್ಮ ಸಂಬಂಧಗಳ ಗುಣಾತ್ಮಕತೆ ಮಾತುಗಳಲ್ಲಿ ಅಲ್ಲ, ನಮ್ಮ ನಡವಳಿಕೆಯಲ್ಲಿದೆ ಮತ್ತು ಬೇರೊಬ್ಬರ ನೋವನ್ನ ನಮ್ಮದಾಗಿ ಭಾವಿಸುವ ಮೃದುವಾದ ಮನಸ್ಸಿನಲ್ಲಿದೆ. ಸಂಗಾತಿಯೊಂದಿಗೆ ಕಲಹವಾದರೂ ಮಾತಿನಿಂದ ಹೃದಯವನ್ನು ತಲುಪಿಸುವ ನಿಷ್ಠೆ, ಸ್ನೇಹಿತನಿಗೆ ಸಹಾಯ ಬೇಕಾದಾಗ ಮೊದಲು ಕೈ ಹಿಡಿಯೋ ಭಾವನಾತ್ಮಕ ಬಂಧ, ಕುಟುಂಬದ ಶ್ರೇಯಸ್ಸಿಗಾಗಿ ಅರ್ಥ ಮಾಡಿಕೊಳ್ಳುವ ಶಕ್ತಿ ಮತ್ತು ಸಹನೆ. ಈಗ ಪ್ರೀತಿ ಕೇವಲ ಮೆಸೇಜ್, ಕೇವಲ ನೋಟ, ಕೇವಲ ಆಕರ್ಷಣೆ. ಆದರೆ ನಿಜವಾದ ಪ್ರೀತಿ ಹೃದಯವನ್ನು ತಲುಪುವ, ಬದಲಾಯಿಸುವ ಅದೃಶ್ಯ ಶಕ್ತಿ, ಆಂತರಿಕ ಬೆಳಕು ಮತ್ತು ಹೃದಯದ ಶುದ್ಧತೆ. ಜೀವನ ಸುಂದರವಾಗಬೇಕಾದ್ರೆ ಮೊದಲು ನಮ್ಮ ಹೃದಯ ಶುದ್ಧವಾಗಬೇಕು. ಶುದ್ಧ ಹೃದಯದಿಂದ ನಾವು ಎಂತಹ ಸೌಂದರ್ಯವನ್ನು ಕಂಡ್ರೂ ಅದು ಶುಭಕರವಾಗಿರುತ್ತೆ. ನಾವು ಪ್ರತಿದಿನ ನಮ್ಮ ತಪ್ಪುಗಳನ್ನೇ ತಿದ್ಕೊಳ್ಳೋಣ. ಪ್ರೀತಿಯು ಲೆಕ್ಕಾಚಾರದ ಜಾಲದಲ್ಲಿ ಸಿಲುಕು ಬಿಡಬಾರದು. ಕರುಣೆ ಸಿಗುತ್ತಿಲ್ಲವೆಂದು ಬೇಸರಿಸುವ ಅಗತ್ಯವಿಲ್ಲ. ನಾವು ಕರುಣೆಯನ್ನು ಹಂಚೋಣ, ಬೇರೊಬ್ಬರಿಗೆ ನಿರೀಕ್ಷೆ ಇಲ್ಲದೆ ಒಳ್ಳೇದ್ ಮಾಡೋಣ. ಯಾಕೆಂದ್ರೆ ಶುದ್ಧ ಮನಸ್ಸಿರೋರು ಯಾವಾಗಲೂ ಬೆಳಕಿನ ದಾರಿಯನ್ನೇ ಹುಡುಕ್ತಾರೆ. ಆಧ್ಯಾತ್ಮಿಕತೆ ಮತ್ತು ನೆಮ್ಮದಿ. ಹೃದಯದಲ್ಲಿ ನೆಮ್ಮದಿ ಮೂಡಿಸಲು ಆಧ್ಯಾತ್ಮಿಕತೆ ಅತ್ಯಂತ ಪ್ರಮುಖ. ಧ್ಯಾನ, ಯೋಗ, ಜಪ, ಪ್ರಾರ್ಥನೆ ಇವೆಲ್ಲವೂ ಹೃದಯವನ್ನು ಶುದ್ಧಗೊಳಿಸಿ ನಮ್ಮನ್ನು ಮತ್ತಷ್ಟು ಪ್ರೀತಿಯತ್ತ ಒಲಿಸ್ತವೆ. ನಮಗೆ ನೆಮ್ಮದಿ ಬೇಕಾದ್ರೆ ನಮ್ಮ ಅಂತರಂಗವನ್ನು ಶುದ್ಧಗೊಳಿಸಬೇಕು. ಕೋಪ, ಅಸಹನೆ, ಕೀಳು ಮನಸ್ಸು ಇವೆಲ್ಲವೂ ನಮ್ಮ ನೆಮ್ಮದಿಯನ್ನ ಕಿತ್ಕೊಳ್ತವೆ. ನಮ್ಮ ಭಾವನೆಗಳು ಸುಂದರವಾದಾಗ, ನಮ್ಮ ಹೃದಯ ಸ್ವಚ್ಛವಾದಾಗ ಮಾತ್ರ ನಿಜವಾದ ಶಾಂತಿ ಲಭಿಸುತ್ತೆ. ನಿಜವಾದ ನೆಮ್ಮದಿ. ನಮ್ಮ ಜೀವನ ಯಾತ್ರೆಯಲ್ಲಿ ನಾವು ಹುಡುಕಬೇಕಾದದ್ದು ವಸ್ತುಗಳಲ್ಲ, ನಿಸ್ವಾರ್ಥ ಪ್ರೀತಿ, ಹೃದಯದ ಶಾಂತಿ ಮತ್ತು ಅರ್ಥಪೂರ್ಣತೆಯಿಂದ ತುಂಬಿದ ನೆಮ್ಮದಿಯಾಗಿದೆ. ಪ್ರೀತಿ ಇದ್ರೆ ನಾವು ಹೆಚ್ಚಾಗಿ ಏನನ್ನೂ ಚಿಂತೆ ಮಾಡಬೇಕಾಗಿಲ್ಲ, ಏಕೆಂದ್ರೆ ಪ್ರೀತಿಯ ಶಕ್ತಿ ಅಮಿತವಾದದ್ದು. ಕರುಣೆ ಇದ್ರೆ ನಮ್ಮೆಲ್ಲ ಸಂಬಂಧಗಳು ಮತ್ತಷ್ಟು ಸುಂದರವಾಗಿ ಅರಳುತ್ತವೆ. ಹೃದಯ ಶುದ್ಧವಾಗಿದ್ರೆ ನೆಮ್ಮದಿಯನ್ನ ಬೇರೊಂದರಲ್ಲಿ ಹುಡುಕೋ ಅಗತ್ಯವಿಲ್ಲ, ಅದು ನಮ್ಮೊಳಗೆ ನೆಲೆಸಿರುತ್ತೆ. ಕೊನೆಯದಾಗಿ, ನಿಜವಾದ ಜೀವನದ ಮೌಲ್ಯ ಹಣದಲ್ಲಿ, ಅದೃಷ್ಟದಲ್ಲಿ, ಯಶಸ್ಸಿನಲ್ಲಿ, ಹಿರಿಮೆಯಲ್ಲಿ ಇಲ್ಲ. ಇದು ಪ್ರೀತಿ, ಕರುಣೆ ಮತ್ತು ನೆಮ್ಮದಿಯ ಸೌಂದರ್ಯದತ್ತ ಸಾಗುವ ಹೃದಯದಲ್ಲಿದೆ. ನಾವು ಎಲ್ಲರೊಟ್ಟಿಗೂ ಸಹಾನುಭೂತಿಯಿಂದ ವರ್ತಿಸೋಣ, ಅವರ ನೋವನ್ನು ಹಂಚ್ಕೊಳ್ಳೋಣ, ನಮ್ಮ ಜೀವನವನ್ನು ಅರ್ಥಪೂರ್ಣವಾಗಿಸೋಣ. ಯಾಕೆಂದರೆ ಹೃದಯ ಪ್ರೀತಿಯಿಂದ ತುಂಬಿದ್ರೆ ನೆಮ್ಮದಿ ಸ್ವತಃ ನಮ್ಮ ಕಡೆಗೆ ಬಂದು ಮಡಲು ಹಾಸುತ್ತೆ.